Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಒಂದು ಸಂದೇಶ ಏನಿದೆ, ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ರಾಯರ ಒಂದು ಮಾರ್ಗದರ್ಶನ ಏನಿದೆ, ಅವರು ನಿಮಗೆ ಏನ್ ಸಂದೇಶ ಕೊಡ್ತಿದ್ದಾರೆ, ನಿಮ್ ಜೀವನದಲ್ಲಿ ಏನಾಗ್ತಿದೆ ಮುಂದೆ ಅನ್ನೋದನ್ನ ರೀಡಿಂಗ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಬಟನ್ ಅನ್ನು ಒಂದ್ಸರಿ ಒತ್ತಿ, ಸೊ that ನನ್ನ ಎಲ್ಲ ನ್ಯೂ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಬಂದು ತಲುಪತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ರಾಯರ ಭಕ್ತರಿಗೋಸ್ಕರ ನಾನು ಅವರ ಒಂದು ಮಾರ್ಗದರ್ಶನವನ್ನು ಈ ಟ್ಯಾರೋ ಕಾರ್ಡ್ ಮುಖಾಂತರ ಅವರ ಸಂದೇಶ ಏನಿದೆ ಜೀವನಕ್ಕೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಕಾರ್ಡ್ ಶಫಲ್ ಆಗೋಕ್ಕಿಂತ ಮುಂಚೆ ತುಂಬಾನೇ ಕಾರ್ಡ್ಗಳು ಕೆಳಗಡೆ ಬೀಳ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ನಾನು ತುಂಬಾನೇ ಟೈಮ್ ತಗೊಂಡು ಇವತ್ತು ಕಾರ್ಡ್ನ ಶಫಲ್ ಮಾಡಿದ್ದೀನಿ. ತುಂಬಾ ಜಾಸ್ತಿ ಕಷ್ಟ ಕೂಡ ಅನ್ನಿಸ್ತಾ ಇತ್ತು ಇವತ್ತು ಕಾರ್ಡ್ ಶಫಲ್ ಮಾಡಿ ಸೆಗ್ರಿಗೇಟ್ ಮಾಡೋದಕ್ಕೆ. 2-3 ಸರಿ ನನಗೆ ಕಾರ್ಡೆಲ್ಲ ಕೆಳಗಡೆ ಬೀಳ್ತಾ ಇತ್ತು, ಯಾಕೆ ಅಂತ ಗೊತ್ತಿಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಕೂಡ ನನಗೆ ಫೀಲ್ ಆಯಿತು. ಬಟ್ ನಾನು ಸ್ವಲ್ಪ ಟೈಮ್ ತಗೊಂಡು ಪ್ರೇಯರ್ ಮಾಡಿಕೊಂಡು ಅದಾದ್ಮೇಲೆ ಮತ್ತೆ ಕಾರ್ಡನ್ನ ಸಪ್ರೇಟ್ ಮಾಡಿ ಸೆಗ್ರಿಗೇಟ್ ಮಾಡಿದ್ದೀನಿ. ನೋಡಿ, ಇವಾಗಲೂ ಕೂಡ ಲಾಸ್ಟಲ್ಲಿ ಕಾರ್ಡ್ ತೆಗೆಯುವಾಗಲೂ ಕೂಡ ನನಗೆ ಸ್ವಲ್ಪ ಕಾರ್ಡೆಲ್ಲ ಕೈಯಿಂದ ಜಾರೋದು ಈ ಥರ ಎಲ್ಲ ಆಯಿತು. ಸೊ ಒಂದ್ಸರಿ ನೀಟಾಗಿ ಕ್ಲೆನ್ಸ್ ಮಾಡಿ ಅದಾದ್ಮೇಲೆ ಮತ್ತೆ ಕಾರ್ಡನ್ನ ತೆಗಿತಾ ಇದ್ದೀನಿ. ನಾನಿಲ್ಲಿ 5 ಕಾರ್ಡ್ನ ಸಂದೇಶದ ರೂಪದಲ್ಲಿ ತೆಗಿತಾ ಇದ್ದೀನಿ. ನೋಡೋಣ ಏನು ರಾಯರು ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ, ಏನೊಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ನೀವು ನಿಮ್ಮ ಇಷ್ಟ ದೈವಗಳನ್ನು ಪ್ರೇಯರ್ ಮಾಡಿಕೊಂಡು ಕಾರ್ಡ್ನ ನೋಡಿ. ನಾನು ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೋಡಿ ಕಾರ್ಡನ್ನ ತೆಗಿತಾ ಇದ್ದೀನಿ. ಸೊ ಮೊದಲನೇ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ವಾಂಡ್ಸ್ ಬಂದ್. ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ನಿಮಗೆ ತುಂಬಾನೇ ಜಾಸ್ತಿ ಪೆಟ್ಟಾಗಿರೋದು ಕಾಣಿಸ್ತಾ ಇದೆ. ತುಂಬಾನೇ ಕಂಟ್ರೋಲ್ ಆಗಿರೋದು, ನೀವು ತುಂಬಾ ಜಾಸ್ತಿ ನಿಮ್ಗೆ ಹರ್ಟ್ ಆಗಿರೋದು ಕಾಣಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ತುಂಬಾನೇ ಚಾಲೆಂಜಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ತುಂಬಾ ರೆಸ್ಪಾನ್ಸಿಬಿಲಿಟಿಗಳಿರ್ಬೋದು ನಿಮಗೆ, ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸು ಅಥವಾ ಕೆಲಸ ಅಂತ ತಗೊಂಡ್ರೆ ವರ್ಕ್ ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು. ನೀವು ಎಲ್ಲದನ್ನು ಕಂಟ್ರೋಲ್ ಮಾಡಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಎಲ್ಲದನ್ನು ವಾಚ್ ಕೂಡ ಮಾಡ್ತಾ ಇದ್ದೀರಾ, ಏನಾಗ್ತಿದೆ ಏನಾಗ್ತಿದೆ ಅಂತ ಹೇಳಿ. ತುಂಬಾನೇ ಜಾಸ್ತಿ ಕೆಲ್ಸನ ಮಾಡ್ತಿರೋದು, ತುಂಬಾ ಸ್ಟ್ರೆಸ್ ಮಾಡ್ಕೊಳ್ತಿರೋದು, ಅಗತ್ಯಕ್ಕಿಂತ ಜಾಸ್ತಿ ಓವರ್ಲೋಡ್ ನೀವು ತಗೊಳ್ತಾ ಇರೋದು ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಜಾಸ್ತಿ ಬರ್ಡನ್ ನೀವು ಅಂದ್ರೆ ತುಂಬಾ ಜಾಸ್ತಿ ಸ್ಟ್ರೆಸ್ನ ತಗೊಳ್ತಾ ಇದ್ದೀರಾ, ನಿಮ್ಮನ್ನ ನೀವು ಹಾರ್ಮ್ ಮಾಡ್ಕೊಳ್ತಾ ಇದ್ದೀರಾ, ತುಂಬಾ ಭಯನೂ ಪಡ್ತಿದ್ದೀರಾ ಕೆಲವೊಂದ್ಸರಿ ಅಂತ ಅನ್ನಿಸ್ತಾ ಇದೆ.
ನಿಮಗೆ ಒಳ್ಳೆ ಟೈಮ್ ಬರುವಂಥದ್ದಿದೆ. ಇವಾಗ ಏನೇ ಒಂದು ಆಗ್ತಾ ಇದ್ರು ಅದು ಸಿಚುವೇಶನಲ್, ಅಂದ್ರೆ ತಾತ್ಕಾಲಿಕವಾಗಿರುವಂಥದ್ದು. ಈ ಒಂದು ಎನರ್ಜಿ, ನೀವೇನು ಭಯ ಪಡ್ತಿರೋದು, ತುಂಬಾನೇ ಓವರ್ ಆಗಿ ಸ್ಟ್ರೆಸ್ ತಗೊಳ್ತಿರೋದು, ಓವರ್ಲೋಡ್ ಆಗಿ ಕೆಲಸ ಮಾಡ್ತಾ ಇರೋದು, ನಿಮ್ಮನ್ನ ನೀವು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇರೋದು, ಇದೆಲ್ಲ ತಾತ್ಕಾಲಿಕವಾದ ಎನರ್ಜಿ. ಈ ಎನರ್ಜಿ ಜಾಸ್ತಿ ಅಂದ್ರೆ ಈ ಒಂದು ಸಿಚುವೇಶನ್ ನಿಮ್ಗೆ ಜಾಸ್ತಿ ಟೈಮ್ ಇರಲ್ಲ. ಈ ಒಂದು ಪೇಜನ್ನ ನೀವು ಪಾಸ್ ಮಾಡ್ಕೊಂಡು ಹೋದ್ರೆ ನೆಕ್ಸ್ಟು ನಿಮಗೆ ಎಲ್ಲದು ಒಳ್ಳೇದೇ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. Because number 9 ಅನ್ನೋದು ಬಂದ್ಬಿಟ್ಟು ಒಂದು ಲೈಕ್ ಸ್ಟೆಬಿಲಿಟಿ ಅಂತಾನೆ ಹೇಳ್ಬೋದು, ಲೈಕ್ ಸ್ಟ್ರೆಂತ್ ಇರುವಂತ ಕಾರ್ಡು. ನಿಮಗೆ ಸ್ಟ್ರೆಂತ್ ಇದೆ, ನಿಮ್ಮಲ್ಲೇ ನಿಮ್ಗೆ ಸ್ಟ್ರೆಂತ್ ಇದೆ. ಬಟ್ ಇವಾಗ ಸದ್ಯದ ಪರಿಸ್ಥಿತಿಲಿ ನೀವು ತುಂಬಾ ಜಾಸ್ತಿ ಇಲ್ಲಿ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ನನ್ಗಂತೂ ಗೊತ್ತಾಗ್ತಿಲ್ಲ ನೀವು ಯಾವ ಒಂದು ವರ್ಕ್ ನ ತುಂಬಾ ಓವರ್ಲೋಡ್ ಆಗಿ ತಗೊಂಡು ಅಥವಾ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡಿರ್ಬೋದು, ಮನಿ ರಿಲೇಟೆಡ್, ಮನಿ ಅರ್ನ್ ಮಾಡೋದಕ್ಕೂ ತುಂಬಾ ಜಾಸ್ತಿ ಸ್ಟ್ರಗಲ್ ಮಾಡ್ತಿರ್ಬೋದು. ಏನೋ ಒಂದು ಬ್ಯಾಟಲ್ ನಿಮ್ಮ ಒಳಗಡೆನೆ ಹೋಗ್ತಾ ಇದೆ, ಏನೋ ಒಂದು ಯುದ್ಧ ನಿಮ್ಮ ಒಳಗಡೆನೆ ಹೋಗ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ನಾನು ಈ ಯುದ್ಧನ ಗೆಲ್ತೀನಿ ಅನ್ನೋ ಒಂದು ಭರವಸೆ ಕೂಡ ಇದೆ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ನಿಮ್ಮ ಒಂದು ಒಳ್ಳೆ ಟೈಮ್ ಇಲ್ಲಿ ಬರುತ್ತೆ ಅಂತ ರಾಯರು ಹೇಳ್ತಾ ಇದ್ದಾರೆ. ನೀವು ರೆಸ್ಟ್ ಮಾಡೋ ಅವಶ್ಯಕತೆ ಇದೆ. ನೀವು ಸ್ಟಿಲ್ ಸ್ಟ್ಯಾಂಡ್ ಅಂದ್ರೆ ಲೈಕ್ ನಿಂತ್ಕೊಂಡು ಎಲ್ಲದನ್ನು ವಾಚ್ ಮಾಡೋದು, ಎಲ್ಲ ನಾನು ಮಾಡ್ಬಿಡ್ತೀನಿ, ನನ್ನ ಕೈಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ಓವರ್ ಆಗಿ ರೆಸ್ಪಾನ್ಸಿಬಿಲಿಟಿನ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅಂತ ಹೇಳಿ ಅನಿಸ್ತಾ ಇದೆ. ಮೋಸ್ಟ್ಲಿ ನೀವು you are ready to take a risk, ಅಂದ್ರೆ ನೀವು ಫೈಟ್ ಮಾಡೋದಕ್ಕೆ ಕೂಡ ರಿಸ್ಕ್ ತಗೊಳ್ಳೋದಕ್ಕೆ, ಅಂದ್ರೆ ರಿಸ್ಕ್ ತಗೊಳಕ್ಕಾಗಿರ್ಬೋದು, ಜೀವನದಲ್ಲಿ ಏನೇ ಬಂದ್ರು ಅದ್ರ ಅಪೋಸಿಟ್ ಫೈಟ್ ಮಾಡೋದಕ್ಕೆ, ಅದ್ರ ವಿರುದ್ಧ ಫೈಟ್ ಮಾಡಿ ನಾನು ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ನಿಮ್ಗೆ ಇದೆ ಅಂತ ಅನ್ಸುತ್ತೆ. ಮತ್ತೆ ನಿಮ್ ಜೀವನದಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ಗಳು ನಿಮ್ಗೆ ಆಗಿದೆ ಅಂತ ಅನ್ಸುತ್ತೆ. ಗುಡ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಗೆ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ಇದೆ. ಇಲ್ಲಿ ಮನೆಯ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನಾನು ಈಗ ಆಲ್ರೆಡಿ ಹೇಳಿದ್ನಲ್ಲ ಮೊದಲನೇ ಕಾರ್ಡಲ್ಲಿ ನೀವು ತುಂಬಾ ರೆಸ್ಪಾನ್ಸಿಬಿಲಿಟಿ, ತುಂಬಾ ಓವರ್ಲೋಡ್ ಆಗಿ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿ. ಸೊ ಸೆಕೆಂಡ್ ಕಾರ್ಡಲ್ಲೂ ಅದೇ ತೋರಿಸ್ತಾ ಇದೆ. ಸೆಕೆಂಡ್ ಕಾರ್ಡಲ್ಲಿ ನೀವು ಮನಿಗೋಸ್ಕರ ತುಂಬಾನೇ, ಅಂದ್ರೆ ಮನಿ ರಿಲೇಟೆಡ್ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ. ಆ ಹಾರ್ಡ್ ವರ್ಕ್ ನ ನೀವು ಲೈಕ್ ಯುನೋ ಹೆಂಗೆ ಅಂದ್ರೆ ನೀವು ಓವರ್ಲೋಡ್, ನಿಮ್ಮ ಮೇಲೆ ನೀವು ಬರ್ಡನ್ ಮಾಡ್ಕೊಂಡು ನಿಮ್ಮನ್ನ ನೀವು ಕೇರ್ ಮಾಡ್ಕೊಂಡಲೆ ನಾನೇ ಎಲ್ಲ ಮ್ಯಾನೇಜ್ ಮಾಡ್ಬಿಡ್ತೀನಿ, ನನ್ನ ಕೈಲೆಲ್ಲ ಆಗತ್ತೆ, ಫ್ಯಾಮಿಲಿ ತಾನೇ ನಾನೇ ಹ್ಯಾಂಡಲ್ ಮಾಡ್ತೀನಿ, ಮನಿ ಮ್ಯಾಟರ್ ತಾನೇ ನಾನೇ ನೋಡ್ಕೊಳ್ತೀನಿ, ಇದೆಲ್ಲ ನಾನೇ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ಒಂದು ಎನರ್ಜಿ ತುಂಬಾನೇ ಜಾಸ್ತಿ ಕಾಣಿಸ್ತಿದೆ. ಡೆಫಿನೆಟ್ಲಿ ನೀವು ಮನಿ ರಿಲೇಟೆಡ್ ತುಂಬಾನೇ ಜಾಸ್ತಿ ವರ್ಕ್ ಮಾಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ. ತುಂಬಾ ಜಾಸ್ತಿ ಅಂದ್ರೆ ಲೈಕ್ ನೀವು ರೆಸ್ಟ್ ಕೂಡ ತಗೊಳ್ತಿಲ್ಲ, ಅಷ್ಟು ಜಾಸ್ತಿ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ.
ನೀವು ಯಾವ ತರ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ತುಂಬಾ ಫೋಕಸ್ಡ್ ಆಗಿ ವರ್ಕ್ ಮಾಡ್ತಿದ್ದೀರಾ. ಏನೋ ಒಂದು ಪ್ರಾಜೆಕ್ಟ್, ಆ ಪ್ರಾಜೆಕ್ಟ್ ನ ನೀವು ಮುಗಿಸ್ಬೇಕು ಅನ್ನೋ ಒಂದು ಹಠಾತ್ತಲ್ಲಿ ನೀವು ಕೆಲಸ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಯಾವ ತರ ಪರ್ಸನ್ ಅಂದ್ರೆ ನೀವು ಯಾವ್ದಾದ್ರು ಒಂದ್ ಕೆಲ್ಸನ ಕೈ ಇಟ್ಕೊಂಡ್ರೆ ಅದನ್ನ ಮುಗಿಸೋವರೆಗೂ ಬಿಡಲ್ಲ, ಅದು ಸಕ್ಸಸ್ ಆಗೋವರೆಗೂ ನೀವು ಸ್ಟಾಪೇ ಮಾಡಲ್ಲ. ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ನೀವು ಬ್ರೇಕ್ ಕೂಡ ತಗೊಳ್ತಾ ಇಲ್ಲ, ತುಂಬಾ ಫೋಕಸ್ ಮಾಡಿ ವರ್ಕ್ ಮಾಡ್ತಿದ್ದೀರಾ. ನಿಮ್ ಮೇಲೆ ನಿಮ್ಗೆ ಏನೋ ಒಂಥರ ಒಂದು ಬಿಲೀವ್, ನಿಮ್ಗೆ ನಾನ್ ಮಾಡ್ತೀನಿ, ನನ್ ಕೈಲಿ ಆಗೇ ಆಗತ್ತೆ ಅನ್ನೋದು ಒಂದು ನಂಬಿಕೆ ಜಾಸ್ತಿ ಇದೆ. ಓಕೆ, ನೀವು ಮಾಡ್ತಿರೋ ಕೆಲಸ at some point definitely will going to pay off. ನೀವು ಮಾಡ್ತಿರೋಂಥ ಕೆಲಸ ನಿಮ್ಗೆ ಡೆಫಿನೆಟ್ ಆಗಿ ನಿಮಗೆ ಮನಿ ಇನ್ ರಿಟರ್ನ್ಸ್ ಬಂದೇ ಬರುತ್ತೆ. ನಿಮ್ಮ ಕೆಲಸಕ್ಕೆ ಆದಾಯ ಅಂತೂ ಬಂದೇ ಬರುತ್ತೆ, ಡಬಲ್ ಆಗಿ ಬರೋದು ಇಲ್ಲಿ ಕಾಣಿಸ್ತಾ ಇದೆ. ನೀವೇನಂದ್ರೆ ಲೈಕ್ ತುಂಬಾ ರೀಚ್ ಆಗೋದಕ್ಕೆ ತುಂಬಾ ಕಷ್ಟ ಪಡ್ತಿದ್ದೀರಾ. ನಿಮ್ಗೆ ಲೂಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನಿಮ್ಗೆ ಏನೋ ಒಂದು ಹೋಪ್ ಇಟ್ಕೊಂಡಿದ್ದೀರಾ, ಆ ಹೋಪ್ ನ ಲೂಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ತುಂಬಾ ಫೋಕಸ್ಡ್ ಆಗಿದ್ದೀರಾ. ನೀವು ಇನ್ನೇನು ಆಲ್ಮೋಸ್ಟ್ ಇದ್ದೀರಾ. ನೀವು ಆಲ್ಮೋಸ್ಟ್ ಅಂದ್ರೆ ನಿಮಗೆ ಒಂದು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಬರೋದು, ನೀವು ವಿನ್ ಆಗೋದು, ನೀವು ಗೋಲ್ ನ ರೀಚ್ ಮಾಡ್ತಿರೋದು, ನಿಮ್ ಪ್ರಾಜೆಕ್ಟ್ ನಿಮ್ಗೆ ಸಕ್ಸಸ್ ಕೊಡೋದು, ಅದರಿಂದ ನೀವು ಪಾರ್ಟಿ ಮಾಡೋದು, ಅದ್ರ ಖುಷಿಲಿ ಪಾರ್ಟಿ ಮಾಡೋದು, ಏನೋ ಒಂದ್ ಕೆಲಸ ಆಯ್ತು ಅಂದ್ರೆ ಅದನ್ನ ಸೆಲೆಬ್ರೇಟ್ ಮಾಡ್ತೀವಲ್ಲ, ಅದಂತೂ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ hard work will going to pay off. ಸಮಾಧಾನವಾಗಿರಿ, ಶಾಂತವಾಗಿರಿ, ನಿಮ್ಮನ್ನ ನೀವು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ, ಕೇರ್ ಮಾಡ್ಕೊಳ್ಳಿ. ಎಲ್ಲಾ ರೆಸ್ಪಾನ್ಸಿಬಿಲಿಟಿನೂ ನಾನೇ ತಗೊಳ್ತೀನಿ, ನನ್ನ ಕೈಲಿ ಆಗತ್ತೆ ಅಂತ ಹೇಳಿ ಬರ್ಡನ್ ಮಾಡ್ಕೊಂಬೇಡಿ ಅಂತ ಹೇಳಿ ರಾಯರು ನಿಮ್ಗೆ ಹೇಳ್ತಾ ಇದ್ದಾರೆ. ಇನ್ನು ಪೇಜ್ ಆಫ್ ವಾಂಡ್ಸ್ ಬಂದು ರಿವರ್ಸ್ ಬಂದಿದೆ ನಂಗೆ. ಮತ್ತೆ ಪೇಜ್ ಆಫ್ ವಾಂಡ್ಸ್ ರಿವರ್ಸ್ ಬಂದ್ರು ಕೂಡ ಅದೇ ತೋರಿಸ್ತಾ ಇದೆ. ತುಂಬಾ ಜಾಸ್ತಿ ಅರ್ಜೆಂಟ್ ಮಾಡಬೇಡಿ. ಯಾವ್ದಾದ್ರು ಒಂದ್ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ತುಂಬಾ ಅರ್ಜೆಂಟ್ ಮಾಡಬೇಡಿ. ದಯವಿಟ್ಟು ಸಮಾಧಾನವಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಆರಾಮಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ರಿಲೇಶನ್ಶಿಪ್ ಅಲ್ಲೂ ಅಷ್ಟೇ, ನೀವೇನಾದ್ರೂ ರಿಲೇಶನ್ಶಿಪ್ ಟುವರ್ಡ್ಸ್ ಕೆಲಸ ಮಾಡ್ತಿದ್ರು, ವರ್ಕ್ ಮಾಡ್ತಿದ್ರು, ಇದು ನನಗೆ ಆಗ್ಲೇಬೇಕು, ಈ ಮದ್ವೆ ಆಗ್ಬಿಡ್ಬೇಕು, ಈ ಲವ್ ಕಮಿಟ್ಮೆಂಟ್ ಆಗ್ಬಿಡ್ಬೇಕು, ನನಗೆ ಎಂಗೇಜ್ಮೆಂಟ್ ಆಗ್ಬಿಡ್ಬೇಕು ಅಂತ ಹೇಳಿ ಏನಾದ್ರೂ ಒಂದು ಲೈಕ್ ಇವನು ತುಂಬಾನೇ ಅರ್ಜೆಂಟ್ ಮಾಡ್ತಿದ್ರು ಕೂಡ ಸಮಾಧಾನವಾಗಿ ಮಾಡಿ, ಅದ್ರ ಥ್ರೂ ಏನೇನ್ ವರ್ಕ್ ಮಾಡ್ಬೇಕು, ಯಾವ್ಯಾವ ಮಾಹಿತಿಗಳು ಕಲೆಕ್ಟ್ ಮಾಡ್ಬೇಕು ಅದೆಲ್ಲ ಫಸ್ಟ್ ಮಾಡ್ಕೊಳ್ಳಿ. ನಿಮ್ ಸೈಡ್ ಇಂದ ನೀವು ಸೆಕ್ಯೂರ್ ಆಗಿರಿ, ಸೇಫ್ ಆಗಿರಿ. ಏನೇ ಒಂದು ಕಮಿಟ್ಮೆಂಟ್ ಕೊಡ್ಬೇಕು ಅಂದ್ರೂ ತುಂಬಾ ಥಿಂಕ್ ಮಾಡಿ, ಜಾಸ್ತಿ ಲೈಕ್ ಜಂಪ್ ಇನ್ ಟು ಥಿಂಗ್ಸ್ ಅಂತ ಹೇಳ್ತಾರೆ ಗೊತ್ತಾ? ಸಡನ್ ಆಗಿ ಆ ಥಿಂಗ್ ಬೇಕಂತ ಹೇಳಿದ್ರೆ, ಆ ಕೆಲಸ ಆಗ್ಬೇಕಂದ್ರೆ ಸಡನ್ ಆಗಿ ಜಂಪ್ ಮಾಡ್ಬಿಡಿ, ಆ ಕೆಲಸ ಮಾಡ್ಬಿಡ್ಬೇಕು ಅಂತ ಇಳಿತಾರಲ್ವಾ, ಆ ತರ ದಯವಿಟ್ಟು ಮಾಡಬೇಡಿ. ಇದು ರಿವರ್ಸ್ ಬಂದಿರೋದ್ರಿಂದ ಇದು ವಾರ್ನಿಂಗ್ ಅಂತಾನೆ ನಾವು ಕನ್ಸಿಡರ್ ಮಾಡ್ಬೇಕಾಗತ್ತೆ. ಇದು ನಾರ್ಮಲ್ ಕಾರ್ಡ್ ಅಲ್ಲ.
ಲೈಕ್ ರಿವರ್ಸ್ ಬಂದಿರೋದ್ರಿಂದ ನಾನು ವಾರ್ನಿಂಗ್ ಅಂತ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ರಿಲೇಶನ್ಶಿಪ್ ಇರ್ಬೋದು, ವರ್ಕ್ ಇರ್ಬೋದು, ಲೈಕ್ ಯಾವುದೇ ಒಂದು ಕಮಿಟ್ಮೆಂಟ್ ಇರ್ಬೋದು, ಡಬಲ್ ಚೆಕ್ ಮಾಡಿ ಆರಾಮಾಗಿರಿ. Take a breath, relax, take time. ಸುತ್ತಮುತ್ತ ಏನ್ ನಡೀತಾ ಇದೆ ಅಂತ ಸ್ವಲ್ಪ ಯೋಚನೆ ಮಾಡಿ, ಆಲೋಚನೆ ಮಾಡಿ, ಜನಗಳಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ, ಅದಾದ್ಮೇಲೆ ಸಮಾಧಾನವಾಗಿ ನಿಮ್ಮನ್ನ ನೀವು ಡಿಸಿಷನ್ ಮೇಕ್ ಮಾಡೋದಕ್ಕೆ ನಿಮ್ಮ ಬ್ರೈನ್ನ ಯೂಸ್ ಮಾಡಿ ಅಂತ ಹೇಳಿ ರಾಯರು ನಿಮ್ಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಇದನ್ನ ವಾರ್ನಿಂಗ್ ಅಂತನಾದ್ರೂ ತಗೊಳ್ಳಿ, ಸಂದೇಶ ಅಂತನಾದ್ರೂ ತಗೊಳ್ಳಿ, ಇದು ಡೆಫಿನೆಟ್ಲಿ ಒಂದು ವಾರ್ನಿಂಗ್ ತರಾನೇ ಇದೆ. ಸೊ ದಯವಿಟ್ಟು ಕಮಿಟ್ಮೆಂಟ್ ಯಾರಿಗಾದ್ರೂ ಕೊಡ್ಬೇಕಂದ್ರೆ ಎಸ್ಪೆಷಲಿ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಯೋಚನೆ ಮಾಡಿ ಕಮಿಟ್ಮೆಂಟ್ ಕೊಡಿ. ಅದಾದ್ಮೇಲೆ ವರ್ಕು ತುಂಬಾ ಓಡಿ ಓಡಿ ಮಾಡಬೇಡಿ, ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಅದ್ ಯಾವಾಗ ಆಗತ್ತೆ ಅವಾಗ ಆಗ್ಲಿ ಅಂತ ಹೇಳಿ ಈ ದೇವರಿಗೆ ಬಿಟ್ಬಿಟ್ಟು ನಿಮ್ಮ ಕಡೆಯಿಂದ ಏನೋ ಒಂದು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅದು ಮಾಡ್ಕೊಂತ ಹೋಗಿ. Because already first and second ಕಾರ್ಡಲ್ಲೇ ನಿಮಗೆ ಒಂದು ಜಾಸ್ತಿ ಬರ್ಡನ್ ಆಗಿದ್ದೀರಾ, ತುಂಬಾ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾ ಇದ್ದೀರಾ, ನಿಮ್ಮ ಒಂದು ಏನಂತ ಕೆಪಾಸಿಟಿಗಿಂತ ಜಾಸ್ತಿ ಕೆಲಸ ಮಾಡೋಕ್ಕೆ ನೀವು ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಸೆಕೆಂಡ್ ಕಾರ್ಡಲ್ಲಿ ತುಂಬಾನೇ ಜಾಸ್ತಿ ಮನಿ ರಿಲೇಟೆಡ್ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಅದು ಕೂಡ definitely will going to pay off. ನೀವೇನ್ ಮಾಡ್ತಿದ್ದೀರಾ ಅದಕ್ಕೆ ಸಿಕ್ಕೇ ಸಿಗತ್ತೆ. ಥರ್ಡ್ ಕಾರ್ಡು ಸ್ವಲ್ಪ ವಾರ್ನಿಂಗ್ ಅಂತಾನೆ ತಿಳ್ಕೊಳ್ಳಿ, ಕಮಿಟ್ಮೆಂಟ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ವಾಂಡ್ಸ್ ಬಂದಿದೆ. ಫೈವ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ಈಗೋ ತೋರಿಸುವಂತ ಕಾರ್ಡ್, ಅಂದ್ರೆ ಲೈಕ್ ಸ್ವಲ್ಪ ಕಾಂಪಿಟೇಷನ್, ಫೈಟ್ ಮಾಡೋ ಎನರ್ಜಿ, ನಿಮಗೆ ನೀವು ಸ್ಟ್ಯಾಂಡ್ ಆಗಿರೋದು, ನನಗೆ ಏನ್ ಬೇಕೋ ಅದ್ ನಾನು ಮಾಡ್ತೀನಿ ಅಂತ ಹೇಳಿ ಸ್ಟ್ಯಾಂಡ್ ಅಪ್ ಆಗಿರುವಂತ ಎನರ್ಜಿ ತೋರಿಸ್ತಾ ಇದೆ. ಏನೋ ಒಂದಕ್ಕೆ ತುಂಬಾ ಫೈಟ್ ಮಾಡ್ತಿದ್ದೀರಾ, which is not yours, ಅಂದ್ರೆ ನಿಮ್ದು ಅಲ್ಲದೆ ಇರೋದಕ್ಕೆ ನೀವು ತುಂಬಾನೇ ಜಾಸ್ತಿ ಫೈಟ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಆತ್ಮಸಾಕ್ಷಿನ ಒಂದ್ಸರಿ ಕೇಳ್ಕೊಂಡು ನಿಮಗೆ ಅದು ಸರಿ ಇದ್ರೆ ಮಾತ್ರ ಫೈಟ್ ಮಾಡಿ ಅಂತ ಹೇಳಿ ರಾಯರು ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದಾರೆ. ಸ್ವಲ್ಪ ಡಿಲೇ ಆಗ್ಬೋದು ಈ ಕೆಲಸ, ಬಟ್ ಆದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ. ನೀವು ಯಾವ್ದ್ರ ವಿರುದ್ಧ ಫೈಟ್ ಮಾಡಿ ಗೆಲ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಾ, ಅದು ನಿಮಗೆ ಕರೆಕ್ಟ್ ಅನ್ಸ್ತಾ ಇದೆಯಾ, ನೀವು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಾ ಅಂತ ಹೇಳಿ ಒಂದ್ಸರಿ ಡಬಲ್ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ನೋಡಿ ನೀವೇನ್ ಮಾಡ್ತಿದ್ದೀರಾ ಅಂತ ಹೇಳಿ, because third card warning card ಆಗಿತ್ತು ಅಂಡ್ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ನಿಮ್ಮ ಆತ್ಮಸಾಕ್ಷಿಗೆ ಡೈರೆಕ್ಟ್ ಆಗಿ ಕ್ವಶನ್ ಕೇಳ್ತಾ ಇದ್ದಾರೆ. So you should be very very careful. ರಾಯರ ಟೆಂಪಲ್ಗೆ ಒಂದ್ಸರಿ ಹೋಗಿ ಬನ್ನಿ. ಅಂಡ್ ನೀವ್ ಏನ್ ಕೆಲಸ ಮಾಡ್ತಿದ್ದೀರಾ, ನೀವ್ ಯಾವ್ದ್ರ ವಿರುದ್ಧ ಫೈಟ್ ಮಾಡ್ತಿದ್ದೀರಾ, ದಯವಿಟ್ಟು ಡಬಲ್ ಚೆಕ್ ಮಾಡ್ಕೊಳ್ಳಿ. ಅದು ಸರಿ ಇದೆಯಾ, ಅದು ನಂದ, ಅದಕ್ಕೋಸ್ಕರ ನಾನು ಫೈಟ್ ಮಾಡೋದು ಒಳ್ಳೇದಾ ಅಂತ ಹೇಳಿ. ಮೇ ಬಿ ವರ್ಕ್ ಪ್ಲೇಸ್ ಅಲ್ಲಿ ಇರ್ಬೋದು, ಇಲ್ಲ ಫ್ಯಾಮಿಲಿಗೋಸ್ಕರ ಇರ್ಬೋದು.
ನೀವು ಜನನ ಜಡ್ಜ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ ಸ್ವಲ್ಪ. ಅಂದ್ರೆ ಸ್ವಲ್ಪ ಅಂದ್ರೆ like maybe day to day life ಅಲ್ಲಿ ನಿಮ್ಮ ಅಕ್ಕಪಕ್ಕ ಇರೋರ್ನ ಜಡ್ಜ್ ಮಾಡ್ತಿರೋದು, ಅಥವಾ ಆಫೀಸ್ ಪ್ಲೇಸ್ ಅಲ್ಲಿ ನಿಮ್ಮನ್ನ ಜಡ್ಜ್ ಮಾಡ್ತಿರ್ಬೋದು, ಇಲ್ಲ ನೀವೇ ಅವ್ರನ್ನ ಜಡ್ಜ್ ಮಾಡ್ತಿರ್ಬೋದು. ಆ ಎನರ್ಜಿನೂ ಇಲ್ಲಿ ಕಾಣಿಸ್ತಾ ಇದೆ. ಹಿಂದೆ ಮುಂದೆ ಮಾತಾಡೋದು ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕಾಂಪಿಟೇಷನ್ ಅಂತೂ ತುಂಬಾ ಜಾಸ್ತಿ ಇದೆ. ನಾನೇ ವಿನ್ ಆಗ್ಬೇಕು, ನಂದೇ ಇದು ಅನ್ನೋದಂತೂ. ಅದು ಯಾವ ಒಂದು ವಿಷಯವಾಗಿ ಇಷ್ಟೊಂದು ಫೈಟ್ ಮಾಡ್ತಿದ್ದೀರಾ ನನ್ಗಂತೂ ಗೊತ್ತಿಲ್ಲ. ಫ್ರಮ್ the first card ಇಂದಾನು ಫೈಟಿಂಗ್ ಎನರ್ಜಿನೇ ತೋರಿಸ್ತಾ ಇದೆ. ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ ಅಂತ ಅನ್ಸುತ್ತೆ ನೀವು. ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗ್ತಾ ಇದೆ ಅಂತ ಅನ್ಸುತ್ತೆ ನಿಮಗೂ ಜನಗಳ ಮಧ್ಯೆ, ಅಂದ್ರೆ ಜನಗಳ ಜೊತೆ ಮಾತಾಡುವಾಗ, ಕಮ್ಯುನಿಕೇಶನ್ ಮಾಡುವಾಗ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಇರ್ಲಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬೇಡಿ, ಮಿಸ್ಕಮ್ಯುನಿಕೇಶನ್ ಬೇಡ. ಸಡನ್ ಆಗಿ ಏನಾದ್ರು ಮಾತಾಡೋದು, ಅಪ್ಸೆಟ್ ಆಗೋದು ಅದೆಲ್ಲ ಬೇಡ. ಯಾಕೆ ಫ್ಯಾಮಿಲಿ ಎಲ್ಲ ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರಲ್ಲ ಜನ, ಅದಕ್ಕೋಸ್ಕರ. ಇನ್ನು ವರ್ಕ್ ಪ್ಲೇಸ್ಲೂ ಅಷ್ಟೇ ಸ್ವಲ್ಪ ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಯಾವ ತರ ಒಂದು ಎನರ್ಜಿ ಅಂದ್ರೆ ಒಂದ್ 5 ಜನ ಲೈಕ್ ಫೈಟ್ ಮಾಡ್ತಿರೋದು ಕಾಣಿಸ್ತಾ ಇದೆ ಅಲ್ಲ ಪಿಕ್ಚರ್ ಅಲ್ಲಿ. ಅಂಡ್ ಒಬ್ಬ ಪರ್ಸನ್ ಒಂದು ಸ್ಟ್ರಾಂಗ್ ಆಗಿರೋ ವಾಂಡ್ಸ್ ನ ಇಟ್ಕೊಂಡ್ಬಿಟ್ಟು ನಂದೇ ವಿಕ್ಟ್ರಿ, ನಾನೇ ವಿನ್ ಆಗಿರೋದು ಅಂತ ತೋರಿಸ್ತಾ ಇದಾರಲ್ಲ, ಸೊ ಆ ಒಂದು ಎನರ್ಜಿ ಕಾರ್ಡ್ ಇಲ್ಲಿ ಬಂದಿದೆ. ಸೊ ಬಿ ಕೇರ್ಫುಲ್, ನೀವು ಯಾವ್ದಕ್ಕೆ ಫೈಟ್ ಮಾಡ್ತಿದ್ದೀರಾ ಅದಕ್ಕೊಂದ್ಸರಿ ಕೇಳ್ಕೊಳ್ಳಿ ನಿಮ್ಮ ಆತ್ಮಸಾಕ್ಷಿಗೆ, ನಾನು ಫೈಟ್ ಮಾಡ್ತಿರೋದು ಸರಿನಾ ಅಂತ ಹೇಳಿ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ನೈನ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ಸ್ವಲ್ಪ ಆಂಗ್ಸೈಟಿನ ತೋರ್ಸತ್ತೆ, ಆಂಕ್ಷಿಯಸ್ನೆಸ್ ತೋರ್ಸತ್ತೆ. ನೀವೆಲ್ಲೋ ಒಂದ್ ಕಡೆ ಡಾರ್ಕ್ ಆಗಿ ಇದ್ದೀರಾ ಅಂತ ನಿಮ್ಗೆ ಯಾವಾಗ್ಲೂ ಫೀಲ್ ಆಗ್ತಿರತ್ತೆ. ಸೊ ಇದೆಲ್ಲ ನೈನ್ ಆಫ್ ಸ್ವೋರ್ಡ್ಸ್ ತೋರ್ಸತ್ತೆ. ಏನ್ ಗೊತ್ತಾ, ನಿಮಗೆ ಎಲ್ಲ ಕಂಫರ್ಟಬಿಲಿಟಿ, ಈ ಕಂಫರ್ಟ್ ಇದೆ ನಿಮ್ ಲೈಫಲ್ಲಿ, ನಿಮ್ಗೆ ಎಲ್ಲ ಕಂಫರ್ಟ್ ಇದ್ರು ಕೂಡ ನಿಮ್ಮನ್ನೇ ನೀವು ವಿಕ್ಟಮ್ ಮಾಡ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಯಾವ ಕಂಫರ್ಟಬಲ್ ನಿಮ್ಗೆ ಅದು ಕಂಫರ್ಟ್ ಆಗಿದೆ ಅಂತಾನೆ ನಿಮ್ಗೆ ಗೊತ್ತಾಗ್ತಿಲ್ಲ. ಸೊ ಆ ತರ ನಿಮ್ಮನ್ನ ನೀವು ವಿಕ್ಟಮ್ ಮಾಡ್ಕೊಳ್ತಿರೋದು, ನಿಮಗೆ ನೀವು ಬ್ಲೇಮ್ ಮಾಡ್ಕೊಳ್ತಿರೋದು, ಒಬ್ಬ ಅಪರಾಧಿ ಸ್ಥಾನದಲ್ಲಿ ನಿಮ್ಮನ್ನ ನೀವು ನಿಲ್ಸ್ಕೊಳ್ತಾ ಇರೋದು ಎಲ್ಲ ಇಲ್ಲಿ ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ. ಮೇ ಬಿ ನಿಮಗೆ ಇತ್ತೀಚೆಗೆ ನಿದ್ದೆ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ. ನೀವು ತುಂಬಾ ಕೊರ್ಗೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಯಾವ ವಿಚಾರವಾಗಿ ಇಷ್ಟೊಂದು ಕೊರಗ್ತಾ ಇದ್ದೀರಾ, ದಯವಿಟ್ಟು ಇಷ್ಟು ಕೊರ್ಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ಯಾವ್ದೋ ಒಂದ್ ಭಯ ನಿಮ್ಗೆ ಬಿಡ್ದೇನೆ ಕಾಡ್ತಾ ಇದೆ, ಅದು ಯಾವ ಭಯ ಅಂತ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಆ ಭಯನ ಓವರ್ಕಮ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. Just come out of it ಅಂತ ಹೇಳ್ತಾ ಇದ್ದಾರೆ. ತುಂಬಾ ನಿಮಗೆ ನೈಟ್ ಡ್ರೀಮ್ಸ್ಗಳು, ಸ್ವಲ್ಪ ಕೆಟ್ಟ ಡ್ರೀಮ್ಗಳು, ಭಯಾನಕವಾದ ಕನಸುಗಳು ಬೀಳ್ತಾ ಇರ್ಬೋದು ಇವಾಗೆಲ್ಲ. ಸ್ವಲ್ಪ ಮೆಂಟಲ್ ಸ್ಟ್ರೆಸ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಬ್ರೈನ್ ಅಗತ್ಯಕ್ಕಿಂತ ಜಾಸ್ತಿ ವಿಷಯನ ತಗೊಂಡ್ಬಿಟ್ಟು ಅದನ್ನ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅಂತ ಬ್ರೈನ್ಗೆ ಗೊತ್ತಿಲ್ಲ. ಇಷ್ಟೊಂದು ಸ್ಟ್ರೆಸ್ನ ನೀವು ಬ್ರೈನ್ ಮೇಲೆ ಹಾಕೋದು ಒಳ್ಳೇದಲ್ಲ ಅಂತ ಹೇಳಿ ರಾಯರು ಹೇಳ್ತಾ ಇದ್ದಾರೆ. ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮೇ ಬಿ ನೀವು ಸ್ವಲ್ಪ ಟಫ್ ಟೈಮ್ ಹೋಗ್ತಾ ಇರ್ಬೋದು, ಕೆಲ್ಸಗಳು ಆಗತ್ತೆ, ಸ್ವಲ್ಪ ಟೈಮ್ ಹಿಡಿಯತ್ತೆ. ತುಂಬಾ ವರಿ ಮಾಡಬೇಡಿ. ನಿಮ್ಮ ಆಂಗ್ಸೈಟಿ ಲೆವೆಲ್ನ ಸ್ವಲ್ಪ ಮ್ಯಾನೇಜ್ ಮಾಡಿ, ಕಂಟ್ರೋಲ್ ಮಾಡ್ಕೊಳ್ಳಿ, ಭಯ ಪಡಬೇಡಿ, ನಾನಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇನ್ನು 9 ಬಂದು ಒಂದ್ ಸ್ವಲ್ಪ ಲೈಕ್ ಏನು ಪ್ರಾಡಕ್ಟಿವ್, ಏನ್ ಹೇಳ್ತಾರೆ, ಸ್ವಲ್ಪ ಪ್ರಾಕ್ಟಿಕಲ್ ಆಗಿರೋಕ್ಕೆ ಹೇಳ್ತಾ ಇದ್ದಾರೆ. ಆರಾಮಾಗಿರಿ, ನೀವೇನು ಅಸ್ಯೂಮ್ ಮಾಡ್ಕೊಂತಿದ್ದೀರಾ ಅದೆಲ್ಲ ಯಾವುದು ಕರೆಕ್ಟ್ ಅಲ್ಲ, ಯಾವುದು ನಿಮ್ಮ ಏನು ಅನ್ಕೊಳ್ತಾ ಇದ್ದೀರಾ, ಊಹೆ ಮಾಡ್ಕೊಳ್ತಿದ್ದೀರಾ, ಅದು ನೀವು ಅನ್ಕೊಳ್ಳೋ ತರ ಯಾವುದು ಇಲ್ಲ. ಆರಾಮಾಗಿದೆ, ನಿಮ್ ಸುತ್ತಮುತ್ತ ಎಲ್ಲ ಆರಾಮಾಗಿದೆ, ರಿಲ್ಯಾಕ್ಸ್ ಆಗಿ. ನಿಮಗೆ ಬರ್ಬೇಕಾಗಿರೋದು ಬಂದೇ ಬರುತ್ತೆ. ಬಟ್ ನೀವು ಯಾವ್ದಕ್ಕೋಸ್ಕರ ಫೈಟ್ ಮಾಡ್ತೀರಾ ಅದು ಕರೆಕ್ಟ್ ಆಗಿದೆಯಾ ಅಂತ ಒಂದ್ಸರಿ ಥಿಂಕ್ ಮಾಡಿ ಅಂತ ಹೇಳ್ತಾ ಇದಾರೆ. ಅಂಡ್ ಆಲ್ಸೋ ಒಂದ್ ಕಾರ್ಡು ವಾರ್ನಿಂಗ್ ಅಂತ ತೋರಿಸ್ತಾ ಇದೆ. ಮೊದಲನೇ ಕಾರ್ಡು ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಡಿ ಅಂತ ತೋರಿಸ್ತಾ ಇದೆ. ನಿಮಗೆ ಅಂದ್ರೆ ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಕೆಲಸ ಮಾಡಿ ಅಂತ ಹೇಳ್ತಾ ಇದಾರೆ. ಸೆಕೆಂಡ್ನೇ card definitely your hard work will going to pay off, ನೀವು ಸೆಲೆಬ್ರೇಷನ್ ಮಾಡೋದು ಇದ್ದೇ ಇದೆ ಅಂತ ಹೇಳಿ ಹೇಳ್ತಾ ಇದೆ. ತುಂಬಾನೇ ಚೆನ್ನಾಗಿರೋ ಕಾರ್ಡ್ ಬಂದಿದೆ. ಒಂದು ವಾರ್ನಿಂಗ್ ಕಾರ್ಡ್ ಬಂದಿದೆ, ಒಂದು ಎರಡ್ ಮೂರ್ ಸಂದೇಶಗಳು ಬಂದಿದೆ, ಒಂದು ಆತ್ಮಸಾಕ್ಷಿಗೆ ಕ್ವಶನ್ ಕೂಡ ಹಾಕಿದ್ದಾರೆ. ಸೊ ದಯವಿಟ್ಟು ನೀವು ಇದ್ರ ಬಗ್ಗೆ ಗಮನ ಹರಿಸಿ, ಏನಾಗ್ತಿದೆ ನೋಡಿ, ಒಳ್ಳೆ ಕೆಲಸಗಳನ್ನೇ ಮಾಡ್ಕೊಂತ ಹೋಗಿ ಅಂತ ಹೇಳಿ ಇವತ್ತಿನ ಈ ರೀಡಿಂಗ್ ನಾನು ಮುಗಿಸ್ತಾ ಇದ್ದೀನಿ. ಸೊ ಗೈಸ್, ರೀಡಿಂಗ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ಸ್ ನ ದಯವಿಟ್ಟು ಮಾಡಿ. ನಿಮ್ಮ ಎಲ್ಲ ಕಮೆಂಟ್ಸ್ಗಳಿಗೂ ನಾನು ಉತ್ತರನ ಕೊಡ್ತೀನಿ. ಅಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ಚಾನಲ್ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ರೀಡಿಂಗ್ ಅಲ್ಲಿ ಇದೇ ತರ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ರಾಯರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಗೈಸ್. ಜಾಸ್ತಿ ಚಿಂತೆ ಮಾಡಬೇಡಿ, ಆರಾಮಾಗಿರಿ. ಸೊ ಆರಾಮಾಗಿ ಊಟ ಮಾಡಿ, ನಿದ್ದೆ ಮಾಡಿ, ರೆಸ್ಟ್ ಮಾಡಿ, ಓಕೆನಾ? ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳೋ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ. ಆಲ್ರೆಡಿ ನಿಮಗೆ ರಾಯರು ರೀಡಿಂಗ್ ಅಲ್ಲಿ ಅದನ್ನ ತಿಳಿಸಿದ್ದಾರೆ. ಓಕೆ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ ನೋಡಿ ಗೈಸ್. ಅದೇ ನೀವು ನನಗೆ ಕೊಡುವಂತ ಆಶೀರ್ವಾದ. ಅಂಡ್ ಯಾವ್ದೆಲ್ಲ ಒಳ್ಳೆ ಕಾರ್ಡ್ ಇದೆ ಕ್ಲೈಮ್ ಮಾಡ್ಕೊಳ್ಳಿ. ನಾನು ಕ್ಲೈಮ್ ಮಾಡಿದ್ದೀನಿ ಅಂತ ನೀವು ಕಾಮೆಂಟ್ಗಳಲ್ಲೂ ಕೂಡ ಮೆನ್ಷನ್ ಮಾಡ್ಬೋದು. ಸೊ that ಯಾವ್ದಾದ್ರು ಪಾಸಿಟಿವ್ ಕಾರ್ಡ್ ಇದ್ರೆ ಅದರ ಒಂದು ಪಾಸಿಟಿವ್ನ ನೀವು ಕ್ಲೈಮ್ ಮಾಡ್ದಂಗಾಗತ್ತೆ. ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Thank you so much guys.